ನಮಸ್ಕಾರ ಕಲಾಬಂಧುಗಳೇ, ಜೀ ಕನ್ನಡ ಸರಿಗಮಪ ವೀಕ್ಲಿ ರೌಂಡ್ ಅಪ್ಗೆ ಸ್ವಾಗತ ಸುಸ್ವಾಗತ.
ತೊರೆದು ಜೀವಿಸಬಹುದೇ,
ಕಂಠದಿಂದ ಬಂದಂತ ವಿದ್ಯೆ ಇದೆಯಲ್ಲ, ಸಾಕ್ಷಾತ್ ನನಗೊಂದು ಪಾರ್ವತಿ ನೋಡ್ದಂಗೆ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಹರಿ ನಿನ್ನ ಚರಣಗಳ. ಚಾಪಿತ ನಿನ್ನ ಅಡಿಯ ಬಿಡಲ ಚರಣಗಳ. ಹರಿ ನಿನ್ನ ಚರಣಗಳ ಬಿಡಲ.
ಕೆಟ್ಟು ಫಿನಾಲೆ ಶಿವಾನಿಯವರ ಪಾಲಾಗಲಿದೆ.
ಗಮ ಪದ ನಿ ಸ ಪದ ಮ ಗ ರೇ.
ಸರಿಗಮಪ ಸೀಸನ್ 21ರ ಮೊದಲ ಫೈನಲ್ winner ಶಿವಾನಿ.
ಈ ಹುಡುಗಿ ಮೊದಲನೆಯ 3 ಸಾಲ ಹಾಡುತ್ತಲ್ಲ, ಅವಾಗಲೇ ಡಿಸೈಡ್ ಆಯ್ತು ಇದು ಅವ್ರಿಗೆ ಸೇರ್ಬೇಕು ಅಂತ ಅನ್ನುವಂಥದ್ದು.
ತೊರೆದು ಜೀವಿಸಬಹುದೇ,
ಕಂಠದಿಂದ ಬಂದಂತ ವಿದ್ಯೆ ಇದೆಯಲ್ಲ, ಸಾಕ್ಷಾತ್ ನನಗೊಂದು ಪಾರ್ವತಿ ನೋಡ್ದಂಗೆ.
ಕಾಯ ಚಾಪಿತ ನಿನ್ನ
ಜನ ಮೆಚ್ಚಿದ ಸಿಂಗರ್ಸು ಬಹಳ ಜನ ನಾವು ನೋಡಿದ್ವಿ, ನೀನು ಶಿವ ಮೆಚ್ಚಿದ ಸಿಂಗರ್.
ಚಾಪಿತ ನಿನ್ನ ಅಡಿಯ ಬಿಡಲ ಶಿವಾಲಯ.
ಫ್ಯಾಮಿಲಿ ರೌಂಡ್ ಕಂಡಂತ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು.
ಶಿವಾನಿ, ಬಹಳ ಅದೃಷ್ಟ ಮಾಡಿದೆ ಇಂಥ ತಂದೆ ತಾಯಿನ ಪಡೆಯಕ್ಕೆ.
ರೇ ಸ ನಿ ದ ನಿ ಸ ದ ಮ ದ ನಿ ಸ ಸಾ ನಿ ದ ಪ ಮ ಪ ದ ಪ ಮ ಗ ಮ ಗ ಮ ಗ ಮ ದ ಮ ದ ನಿ ದ ನಿ ಸ ನಿ ತತ್ತಿ ತಿರುಗಡ್ದು ತತ್ತಿ ತಿರುಗಡ್ದು ತತ್ತಿ ತಿರುಗಡ್ದು. ನಾದಮಯ ನಾದಮಯ ಈ ಲೋಕವೆಲ್ಲ.
ನಮ್ಮ ನೆಲೆಯಲ್ಲಿ ಇಷ್ಟೊಂದು ಪ್ರತಿಭೆಗಳಿದೆ.
ಸರಿ ಸರಿ ಸ ಸರಿ ಸ ನಿ ನಿ ಸ ನಿ ದ ಮ ದ ನಿ ಸ ನಿ ನಿ ಸ.
ರಾಕ್ಷಸಿ ತರ ಹಾಡಿದೆ ನೀನು.
ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ. ಓಂ ನಮಃ ಶಿವಾಯ. ಆ
ರೆಕಾರ್ಡ್ ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟ ಒಂದು ಗಳಿಗೆ ಅದು.
ಮೊಟ್ಟ ಮೊದಲ ಬಾರಿಗೆ ಸರಿಗಮಪ ವೇದಿಕೆಯಲ್ಲಿ another ticket to finale.
Record breaking performance ಕೊಟ್ಟ ಒಂದು ಗಳಿಗೆ ಅದು.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.